ಧರ್ಮವನ್ನು ಉಳಿಸ್ಲಿಕ್ಕೆ ಮನುಕುಲ ಏನು ಮಾಡಬೇಕು? ಏನು ಮಾಡೋದಲ್ಲ, ಧರ್ಮವನ್ನು ನಮ್ಮ ಪಾಡಿಗೆ ನಾವು ಆಚರಣೆ ಮಾಡ್ತಾ ಹೋಗ್ಬೇಕಷ್ಟೇ. ನಾವು ಬೇರೆ ಜಂತರ್ ಮಂತರಲ್ಲಿ ಕೂತ್ಕೊಂಡು ಜೈ ಅಂತ ಕೂತ್ರೆ ಏನು ಉಪಯೋಗ ಇಲ್ಲ. ನಮ್ಮ ನಮ್ಮ ಕೆಲಸ ನಾವು ಮಾಡ್ತಾ ಹೋಗೋದೇ ಧರ್ಮ. ಅವ್ರವ್ರಿಗೆ ಅವ್ರವ್ರ ಕೆಲಸ ಇರುತ್ತೆ. ನಾನು ಅಧ್ಯಾಪಕನಾದರೆ ಒಳ್ಳೆ ಅಧ್ಯಾಪಕನಾಗಿ ನನ್ನ ಪ್ರಾಮಾಣಿಕವಾಗಿ ಅದು ಮಕ್ಕಳಿಗೆ ಹೇಳಬೇಕು. ನಾನೊಬ್ಬ ಅವ್ರವ್ರಿಗೆ ಅವ್ರವ್ರ ಕೆಲಸ ಗೊತ್ತಿದೆ. ಮರದ ಕೆಲಸ ಆದರೆ ಮರದ ಕೆಲಸ, ಮಣ್ಣಿನ ಕೆಲಸ ಆದರೆ ಮಣ್ಣಿನ ಕೆಲಸ, ಗಾಜಿನ ಕೆಲಸ ಆದರೆ ಗಾಜಿನ ಕೆಲಸ. ನನ್ನ ಜೀವನಕ್ಕೆ ಅನ್ನ ಯಾವುದು ಕೊಡುತ್ತೋ ಆ ಕೆಲಸವನ್ನ ಪ್ರೀತಿಯಿಂದ ಶ್ರದ್ಧೆಯಿಂದ ಅದಕ್ಕೆ ಮೋಸ ಆಗದಾಗೆ ಮಾಡುವುದು ಅನ್ನೋದು ಧರ್ಮ. ಅದನ್ನು ಪ್ರತಿಯೊಬ್ಬರು ಮಾಡ್ತಾ ಬಂದ್ರೆ ತಾನಾಗಿ ಧರ್ಮ ಉಳಿಯುತ್ತೆ. ಅದನ್ನಾಗಿ ನಮ್ಮ ತಲೆಯಲ್ಲಿ ಧರ್ಮ ಅಂದ್ರೆ ಒಂದು ದೇವಸ್ಥಾನ ಕಟ್ಟಿ ಅದಕ್ಕೆ ಪೂಜೆ ಆಗುವ ವ್ಯವಸ್ಥೆ, ಅದು ಧರ್ಮದ ಒಂದು ಭಾಗ ಹೌದು. ಆದ್ರೆ ಅದಕ್ಕಿಂತ ಮುಖ್ಯ ಧರ್ಮ ನನ್ನ ನನ್ನ ಕರ್ತವ್ಯವನ್ನು ನಾನು ಪ್ರಾಮಾಣಿಕ ಮಾಡುವುದು. ಸ್ವವಿಹಿತ ವೃತ್ಯ ಭಕ್ತ್ಯ ಭಗವದ್ ಆರಾಧನಮೇವ ಪರಮೋ ಧರ್ಮ, ತದ್ವಿರುದ್ಧ ಸರ್ವೋಪ್ಯ ಧರ್ಮ. ನನ್ನ ನನ್ನ ಕರ್ತವ್ಯವನ್ನ ಶ್ರದ್ಧೆಯಿಂದ ಪ್ರೀತಿಯಿಂದ ಅಪ್ರಾಮಾಣಿಕತೆ ತೋರಿಸದೆ ಇದು ಭಗವಂತನ ಪೂಜೆ ಅಂತ ನೆನೆತು ನಿರಂತರ ಮಾಡ್ತಾ ಇರುವುದು ಧರ್ಮ. ಅದು ಆ ಕರ್ತವ್ಯವನ್ನು ನಿರ್ವಹಿಸುವುದೇ ಧರ್ಮದ ರಕ್ಷಣೆ.